ನನಗೆ ಪ್ರೇರಣೆ ನೀಡಿದಂತಹ ಪುಸ್ತಕ ಸ್ವಾಮಿ ವಿವೇಕಾನಂದರವರ ರಾಜಯೋಗ. ಈ ಪುಸ್ತಕ ನನಗೆ ತುಂಬಾ ಇಷ್ಟವಾದ ಪುಸ್ತಕ. ಇದು ಜೀವನವನ್ನು ಬದಲಾಯಿಸಿರ್ತಕ್ಕಂಥ ಪುಸ್ತಕ. ಅದೇ ರೀತಿ ಸ್ವಾಮಿ ಜಗದಾತ್ಮಾನಂದರವರು ಬರೆದಿರ್ತಕ್ಕಂತಹ ಬದುಕಲು ಕಲಿಯಿರಿ. ಇಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು, ಸಾಧನೆಯನ್ನು ಮಾಡಿರ್ತಕ್ಕಂತಹ ಅನೇಕ ವ್ಯಕ್ತಿಗಳು ಇದರಲ್ಲಿ ವಿವರಣೆ ಇದೆ. ಇದು ನನ್ನ ಜೀವನಕ್ಕೆ ನಾನು ಏರಿಳಿತಗಳನ್ನ ಕಂಡಾಗ ಇದು ತುಂಬಾ ಸಹಾಯಕವನ್ನು ಮಾಡಿರ್ತಕ್ಕಂಥ ಪುಸ್ತಕ ಆಗಿದೆ. ತುಂಬಾ ಅತ್ಯುತ್ತಮವಾದ ಪುಸ್ತಕ ಆಗಿದೆ.
ಎಲ್ರಿಗೂ ನಮಸ್ಕಾರ. ಈ ದಿನದ ವಿಶೇಷತೆಯ ಜೊತೆಗೆ ನನಗೆ ಪ್ರೇರಣೆ ನೀಡಿರ್ತಕ್ಕಂಥ ಪುಸ್ತಕ ಅಜೇಯ. ಅಜೇಯ ಅಂದರೆ ಸೋಲೇ ಇಲ್ಲದವ ಅಂತ ಹೇಳಿ. ಇದು ದೇಶಾಭಿಮಾನ ಮತ್ತು ರಾಷ್ಟ್ರ ಪ್ರೇಮವನ್ನು ಮೂಡಿಸ್ತಕ್ಕಂಥ ಒಂದು ನಮ್ಮಲ್ಲಿ ಒಂದು ಅಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಎಲ್ಲ ವಿಷಯವನ್ನು ಈ ಪುಸ್ತಕದಲ್ಲಿ ಅಳವಡಿಸಿರೋದ್ರಿಂದ ನಾನು ಕೂಡ ದೇಶದ ಅಭಿಮಾನವನ್ನು ಮತ್ತು ದೇಶದ ಬಗ್ಗೆ ಗೌರವವನ್ನು ಹೊಂದಲಿಕ್ಕೆ ಇದು ಬಹಳ ಪ್ರೇರಣೆ ನೀಡಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. Thank you.
ಶಿಖರ ಸೂರ್ಯ ಅಂತಂದೇಳಿ ನನಗೆ ಬಂದಿರತಕ್ಕಂಥ, ನಾನು ಓದಿರ್ತಕ್ಕಂತಹ ಸಾಹಿತ್ಯ ಪುಸ್ತಕ. ಇದನ್ನ ಚಂದ್ರಶೇಖರ್ ಕಂಬಾರ್ ಅವರು ಬರೆದಿದ್ದಾರೆ. ಚಂದ್ರಶೇಖರ್ ಕಂಬಾರ್ ಅವರು ಬರೆದ್ರು ಕೂಡ ಟಾಗೋರ್ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತ ಕಾದಂಬರಿಯನ್ನ ಇವರು ಟಾಗೋರ್ ಅವರಿಗೆ ಇದನ್ನ ಓದಿ, ಇವರು ಸಾಹಿತ್ಯವನ್ನ ಬೇರೆ ಪುಸ್ತಕವನ್ನು ಓದಿ ಇವರು ಸಾಹಿತ್ಯವನ್ನು ಪಡ್ಕೊಂಡಿರ್ತಕ್ಕಂಥ ವಿಚಾರ. ಹಾಗೂ ಇದರಲ್ಲಿ 74 ಹಂತಗಳಿವೆ. 74 ಹಂತಗಳನ್ನು ಒಂದೊಂದು ಹಂತಗಳಲ್ಲಿ ಕೂಡ ಜೀವನದ ಪರಿವರ್ತನೆಯ ಹಂತಗಳು ಆಗಿವೆ. ಆದ್ದರಿಂದ ಈ 74 ಹಂತಗಳನ್ನು ಓದಿ ನಮ್ಮ ಶಿಖರ ಸೂರ್ಯ ಪುಸ್ತಕವು ನನಗೆ ಮಾದರಿಯಾಗಿ ಜೀವನ ಬದಲಾವಣೆಯತ್ತ ಸಾಗುವುದಕ್ಕೆ ದಾರಿದೀಪವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನಗೆ ಪ್ರೇರಣೆ ನೀಡಿದ ಪುಸ್ತಕ ಇಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕನ್ನಡ ಲೇಖಕರು ಪಿ ಲಂಕೇಶ್. ಇದನ್ನು ಬರೆದಿರ್ತಕ್ಕಂಥವ್ರು ಡಾಕ್ಟರ್ ಹಾಲ್ತಿ ಸೋಮಶೇಖರ್. ಇಲ್ಲಿ ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ಎಡೆ ಮಾಡದೆ ನಮ್ಮ ಜೀವನದಲ್ಲಿ ಒಳ್ಳೆ.
ಮೊದಲನೇದಾಗಿ ನಮ್ಮ ಶಾಲೆಯ ಮುಖ್ಯ ಗುರುಗಳಿಗೂ ಹಾಗೂ ಎಲ್ಲ ನಮ್ಮ ಸಹ ಶಿಕ್ಷಕರಿಗೂ ಮತ್ತು ಗುರುಮಾತೆಯರಿಗೂ ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ನನಗೆ ಒಂದು ಸ್ಫೂರ್ತಿದಾಯಕ ಮತ್ತು ಒಂದು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಪ್ಪ ಅಂದರೆ ಅವರವರ ಒಂದು ವೈಯಕ್ತಿಕ ಒಂದು ಇಂಟ್ರೆಸ್ಟ್ ಅಂತಕ್ಕಂಥದ್ದು ಇರ್ತೈತೆ. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಪುಸ್ತಕಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆಯೇ ನನಗೆ ನಾನು ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಪುಸ್ತಕದ ಹೆಸರು ಸಜ್ಜನ ರಾಜಕಾರಣಿ. ಇಲ್ಲಿ ಸಜ್ಜನ ರಾಜಕಾರಣಿ ಅಂದ್ರೆ ಒಬ್ಬ ಒಳ್ಳೆಯ ನಾಯಕನಾಗ್ಬೇಕಪ್ಪ ಅಂದ್ರೆ ನೀವು ಒಳ್ಳೆಯ ಪುಸ್ತಕವನ್ನ ಆಯ್ಕೆ ಮಾಡಿಕೊಂಡು ಅದನ್ನ ತಲ್ಲೀನತೆಯಿಂದ ಅದರಲ್ಲಿ ಮುಗ್ಧರಾಗಿ ನೀವು ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನ ಓದ್ಕೊಳ್ಳೋ ಮೂಲಕ ತಿಳ್ಕೋಬೇಕು. ಹಾಗಾದ್ರೆ ಅದರಲ್ಲಿರ್ತಕ್ಕಂಥ ಉತ್ತಮ ಅಂಶಗಳು, ಉತ್ತಮ ನಾಯಕ ಗುಣಗಳು ನಿಮಗೆ.
ಎಲ್ಲರಿಗೂ ನಮಸ್ಕಾರ. ನಾವು ಯಾವುದೇ ಜ್ಞಾನವನ್ನು ಪಡಿಬೇಕಾದ್ರೆ ಎರಡು ರೀತಿಯಲ್ಲಿ ಪಡೆಯಬಹುದು. ಒಂದು ಪುಸ್ತಕವನ್ನು ಓದೋದ್ರಿಂದ ಅಥವಾ ಪಯಣಿಸೋದ್ರಿಂದ, ಅಂದರೆ ದೇಶವನ್ನು ಸುತ್ತಿ ನೋಡು ಅಥವಾ ಕೋಶವನ್ನು ಓದಿ ನೋಡುವ ರೀತಿಯಲ್ಲಿ ನಾವು ಜ್ಞಾನ ಪಡೆಯಬೇಕಾದ್ರೆ ಪುಸ್ತಕಗಳನ್ನು ಓದೋದ್ರ ಮೂಲಕ ನಾವು ಜ್ಞಾನವನ್ನ ಮತ್ತು ಪ್ರೇರಣೆ ಪಡೆಯಬಹುದು. ಅದೇ ರೀತಿಯಾಗಿ ನನಗೆ ಪ್ರೇರಣೆ ನೀಡಿದಂತಹ ಪುಸ್ತಕ ಯಾವುದಪ್ಪ ಅಂತಂದ್ರೆ ಮೂಡಿ ಬಂದ ರವಿ. ಇದನ್ನ ಬರೆದವರು KV Rajesh ಅವರು. ಇವರು ಅದ್ಭುತವಾಗಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇದನ್ನು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡು ಬಹಳ ಪ್ರಮುಖವಾದ ಒಂದು ಪುಸ್ತಕ ಅಂತ ಕರೀಬಹುದು. ಹಾಗಾಗಿ ಮೂಡಿ ಬಂದ ರವಿ ಎಂಬುದು ಅತ್ಯಂತ ಅದ್ಭುತ ಪುಸ್ತಕ. ಇದು ಎಲ್ಲರಿಗೂ ಕೂಡ ಪ್ರೇರಣೆ ನೀಡತಕ್ಕಂಥ ಪುಸ್ತಕ ಎನ್ನಬಹುದು ಕೂಡ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನನಗೆ ಸ್ಫೂರ್ತಿಯನ್ನು ನೀಡಿರ್ತಕ್ಕಂಥ ಪುಸ್ತಕ ಅಂದ್ರೆ SL ಭೈರಪ್ಪನವರು ಬರೆದಿರ್ತಕ್ಕಂಥ ಸಂದರ್ಭ ಸಂವಾದ ಅಂತಂದ್ವಿ. ಸಂದರ್ಭ ಸಂವಾದ ಹೆಸರಿಗೆ ತಕ್ಕಂತೆ ಇಲ್ಲಿ ಭೈರಪ್ಪನವರು ಏನ್ ಮಾಡಿದಾರಪ್ಪ ಅಂತಂದ್ರೆ, ಪ್ರತಿಯೊಬ್ಬ ಲೇಖಕರೊಡನೆ ಇಲ್ಲಿ ಸಮಾಜಕ್ಕೆ ಆಗ್ತಿರ್ತಕ್ಕಂಥ ಅನ್ಯಾಯ ಆಗಿರ್ಬೋದು, ಅಥವಾ ಇತಿಹಾಸದ ಬಗ್ಗೆ ತಿಳಿಯೋದಾಗಿರ್ಬೋದು, ಅಥವಾ ಇಲ್ಲಿ ಈ ಪ್ರಪಂಚದಲ್ಲಿ ಜೀವನ ನಡೆಸ್ತಿರ್ತಕ್ಕಂಥ ಪ್ರತಿಯೊಂದು ಜೀವಿಯ ಜೀವನ ಚರಿತ್ರೆ ಹಾಗೂ ಅವನು ಹುಟ್ಟಿದಾಗಿನಿಂದ ಸಾಯುವವರೆಗೂ ಯಾವ ರೀತಿ ಜೀವನ ಮಾಡ್ತಿದ್ದಾನೆ ಅನ್ನೋದನ್ನ ಪ್ರತಿಯೊಬ್ಬ ಲೇಖಕರಿಂದ ಹಿಡಿದು ಎಲ್ಲ ಕವಿಗಳಾಗಿರ್ಬೋದು ಅಥವಾ ಕಾದಂಬರಿಕಾರರಾಗಿರ್ಬೋದು, ಎಲ್ಲರೊಡನೆ ಸಂವಾದವನ್ನ ಮಾಡಿಬಿಟ್ಟು ಅವರವರ ವಿಚಾರ ಸಂಕೀರ್ಣವನ್ನ ಇದರಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಇದನ್ನು ಓದಿ ನನಗೆ ತುಂಬಾ ಖುಷಿ ಆಯ್ತು. ಇನ್ನೂ ಹೆಚ್ಚಿನ ವಿಷಯವನ್ನು ನಾನು ತಿಳ್ಕೋಬೇಕು ಅಂತಾನು ಅನಿಸ್ತು.
ನನಗೆ ಸ್ಫೂರ್ತಿ ನೀಡಿರ್ತಕ್ಕಂಥ ಪುಸ್ತಕ ಯಾವುದಪ್ಪ ಅಂದ್ರೆ ದೇಹಲೋಕದಲ್ಲಿ ಪುಟ್ಟ. ಈ ಪುಸ್ತಕದಲ್ಲಿ ಏನಿದೆಯಪ್ಪ ಅಂದ್ರೆ ನಮ್ಮ ದೇಹವನ್ನು ಒಂದು ಲೋಕಕ್ಕೆ ಹೋಲಿಸಿದ್ದಾರೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಭಾಗಗಳು ಯಾವ ರೀತಿ ಕೆಲಸ ಮಾಡ್ತವೆ, ನಮಗೆ ಶಕ್ತಿ ಯಾವ ರೀತಿ ಬರುತ್ತೆ, ಪ್ರತಿಯೊಂದು ಅಂಗಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಈ ಪುಸ್ತಕದಲ್ಲಿ ತುಂಬಾ ಸರಳವಾಗಿ ಮತ್ತು ಎಲ್ಲಾ ವಿದ್ಯಾರ್ಥಿಗಳಿಗೂ ಅರ್ಥವಾಗುವ ಭಾಷೆಯಲ್ಲಿ ವಿವರಿಸಿದ್ದಾರೆ. Thank you.
ಎಲ್ಲರಿಗೂ ಬೆಳಗಿನ ಶುಭೋದಯ. ಶಿಕ್ಷಕರಿಗೂ ಮತ್ತು ಶಿಕ್ಷಕಿಯರು ಹಾಗೂ ನಮ್ಮ ಮುದ್ದು ಮಕ್ಕಳಿಗೂ ಕೂಡ ಮತ್ತೊಮ್ಮೆ ಬೆಳಗಿನ ಶುಭೋದಯಗಳು. ಬೆಳಗಿನ ಶುಭೋದಯಗಳು. ನನಗೆ ಪ್ರೇರಣೆ ನೀಡಿದಂತಹ ಪುಸ್ತಕ ಅಂದರೆ ಸೃಷ್ಟಿ ದೃಷ್ಟಿ. ಸೃಷ್ಟಿ ದೃಷ್ಟಿಯನ್ನು ಬರೆದಂಥ ಕವಿ ತೋಮ ಶಂಕರಯ್ಯ. ಇದು ಪ್ರಕೃತಿಯನ್ನು ವರ್ಣಿಸುವಂಥ ಪುಸ್ತಕವಾಗಿದೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಆಕಾಶಕ್ಕಿಂತ ಎತ್ತರವಾದದ್ದು ತಂದೆ, ಭೂಮಿಗಿಂತ ಎತ್ತರವಾದದ್ದು ತಾಯಿ, ನೀರಿಗಿಂತ ತಿಳಿಯಾದದ್ದು ಜ್ಞಾನ. ಜ್ಞಾನ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ ನಮಗೆ ಪುಸ್ತಕ ಓದುವುದರಿಂದ ಜ್ಞಾನ ಬರ್ತದೆ. ನಮಗೆ ನದಿ ಆಯಿತು ಅಥವಾ ಕೆರೆ ಆಯಿತು, ಇದನ್ನು ಯಾವುದೇ ರೀತಿ ನಾವು ಮಾಲಿನ್ಯವನ್ನು ಮಾಡಬಾರ್ದು, ಸುರಕ್ಷಿತವಾಗಿ ಕ್ಲೀನಾಗಿ ಇಟ್ಕೋಬೇಕಂತ ತಿಳಿದು ಬಂದಿದೆ. ಹಾಗೆ ಕೂಡ ನನ್ನಲ್ಲಿರ್ತಕ್ಕಂಥ ಜ್ಞಾನ, ಈ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ಪಡ್ಕೊಂಡಿದ್ದೇನೆ. ನಾನು ಪಡ್ಕೊಂಡಿರ್ತಕ್ಕಂಥ ಜ್ಞಾನ ನನ್ನ ಮಕ್ಕಳಿಗೆ ಹಂಚಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಆ ಪುಸ್ತಕದ ಹೆಸರು ಕಾಮನಬಿಲ್ಲಿನ ನಾಡಿನಲ್ಲಿ. ಇದರ ಲೇಖಕರು ಬಂದು ರಾಜಶೇಖರ್ ಮುಷ್ಣೂರ್ ಮಠ. ಈ ಕಾಮನಬಿಲ್ಲಿನ ನಾಡಿನಲ್ಲಿ ಈ ಪುಸ್ತಕದ ಟೈಟ್ಲ್ ಆಗಿದ್ದು, ಇದರೊಳಗೆ ಕಥೆಗಳು ಅಂದರೆ ಮಕ್ಕಳ ರಮ್ಯ ಕಥೆಗಳು, ಪುಟ್ಟ ಪುಟ್ಟ ಮಕ್ಕಳ ಅವ್ರ ಆ್ಯಕ್ಟಿವಿಟೀಸ್ ಹೇಗಿರ್ತವೆ, ಅವ್ರ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಎಲ್ಲದನ್ನು ಅನುಕರಿಸಿ ಬರೆದಿರ್ತಕ್ಕಂಥ ಪುಸ್ತಕ ಆಗಿದೆ. ಧನ್ಯವಾದಗಳು.